ದಸರಾ ಹಬ್ಬಕ್ಕೂ ಮುನ್ನವೇ ಈ ತಿಂಗಳ ಕೊನೆಯಲ್ಲಿ ಸರ್ಕಾರಿ ನೌಕರರಿಗೆ ಸರ್ಕಾರ ಬಂಪರ್ ಗಿಫ್ಟ್ ನೀಡುವ ಮಾಹಿತಿಯೊಂದು ಹೊರಬಿದ್ದಿದೆ. ಪ್ರತಿ ಆರು ತಿಂಗಳಿಗೊಮ್ಮೆ ಪರಿಷ್ಕರಣೆಯಾಗುವ ತುಟ್ಟಿ ಭತ್ಯೆ ಇದೇ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ಘೋಷಣೆಯಾಗುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದ್ದು, ಈ ಬಗ್ಗೆ ಒಂದು ಸುಳಿವು ಕೂಡ ನೀಡಿದೆ ಸರ್ಕಾರ. ಹೌದು, ಕೇಂದ್ರ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗದಡಿ ಡಿಎ ಮತ್ತು ಡಿಆರ್ ಅನ್ನು ಪ್ರತಿ ಆರು ತಿಂಗಳಿಗೊಮ್ಮೆ ಅಂದರೆ ಜನವರಿ ಮತ್ತು ಜುಲೈ ತಿಂಗಳಿನಲ್ಲಿ ಏರಿಕೆಯಾಗುತ್ತದೆ. ಕಳೆದ ಜನವರಿಯಲ್ಲಿ ಏರಿಕೆಯಾಗಬೇಕಿದ್ದ ತುಟ್ಟಿ ಭತ್ಯೆ ಮಾರ್ಚ್ನಲ್ಲಿ ಘೋಷಣೆಯಾಗಿತ್ತು ಮತ್ತು ಈ ತುಟ್ಟಿ ಭತ್ಯೆ ಜನವರಿಯಿಂದಲೇ ಜಾರಿಗೆ ಬರುವಂತೆ ಆದೇಶ ಹೊರಡಿಸಲಾಗಿತ್ತು. ಇದರಿಂದ ಲಕ್ಷಾಂತರ ಸರ್ಕಾರಿ ನೌಕರರು ಲಾಭ ಪಡೆದುಕೊಂಡಿದ್ದರು. ಈಗ ವರ್ಷದ ಎರಡನೇ ತುಟ್ಟಿ ಭತ್ಯೆಗಾಗಿ ಕಾಯುತ್ತಿದ್ದಾರೆ ಸರ್ಕಾರಿ ನೌಕರರು. ಜುಲೈನಲ್ಲಿ ಏರಿಕೆ ಆಗಬೇಕಿದ್ದ ಈ ತುಟ್ಟಿ ಭತ್ಯೆ ಜುಲೈ ಮುಗಿದು ಆಗಸ್ಟ್, ಸೆಪ್ಟೆಂಬರ್ ಎನ್ನುತ್ತಾ ಮೂರು ತಿಂಗಳು ಮುಗಿಯುವ ಹಂತಕ್ಕೆ ಬಂದಿದೆ. ಆದರೆ ನೌಕರರ ತುಟ್ಟಿ ಭತ್ಯೆ ಇನ್ನೂ ಏರಿಕೆಯಾಗಿಲ್ಲ. ಈಗ ಅದರ ಬಗ್ಗೆ ಮಹತ್ವದ ಮಾಹಿತಿಯೊಂದು ಹೊರಬಿದ್ದಿದೆ. ಅದರನ್ವಯ ಈ ನೌಕರರಿಗೆ ಹಬ್ಬಕ್ಕೂ ಮುನ್ನವೇ ಸಿಹಿ ಸುದ್ದಿ ನೀಡಲು ರೆಡಿಯಾಗಿದೆ ಕೇಂದ್ರ ಸರ್ಕಾರ. ಹೌದು, ಇದೇ ಸೆಪ್ಟೆಂಬರ್ ಇಪ್ಪತ್ತೈದರಂದು ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ ನಡೆಯಲಿದ್ದು, ಆಗ ಈ ತುಟ್ಟಿ ಭತ್ಯೆಯ ವಿಷಯ ಚರ್ಚೆಯಾಗಲಿದೆ ಮತ್ತು ಘೋಷಣೆಯ ಮಾಹಿತಿ ಹೊರಬೀಳಲಿದೆ ಎನ್ನಲಾಗುತ್ತಿದೆ. ಒಂದು ವರದಿಗಳ ಪ್ರಕಾರ ಜುಲೈನಲ್ಲಿ ನೀಡಲಾಗುವ ತುಟ್ಟಿ ಭತ್ಯೆ ಈ ಬಾರಿ ಶೇಕಡ ಮೂರರಿಂದ ಶೇಕಡ ನಾಲ್ಕರಷ್ಟು ಏರಿಕೆಯಾಗುವ ಸಾಧ್ಯತೆ ಉಂಟು ಎನ್ನಲಾಗುತ್ತಿದೆ. ಇನ್ನು ಫಿಟ್ಮೆಂಟ್ ಅಂಶದಲ್ಲೂ ಪರಿಷ್ಕರಣೆ ಆಗಲಿದೆ. ಜುಲೈ ತಿಂಗಳ ಪರಿಷ್ಕರಣೆಯು ಈ ಹಿಂದಿನ ಜನವರಿಯಿಂದ ಜೂನ್ವರೆಗೆ ಎಐಸಿಪಿಐ ಸೂಚ್ಯಂಕವನ್ನು ಆಧರಿಸಿ ಮಾಡಲಾಗುತ್ತದೆ. ಇವುಗಳಲ್ಲಿ ಬದಲಾವಣೆ ಆದರೆ ನೌಕರರಿಗೆ ಸಿಗುವ ತುಟ್ಟಿ ಭತ್ಯೆಯಲ್ಲೂ ಬದಲಾವಣೆಯಾಗುತ್ತದೆ. ಫಿಟ್ಮೆಂಟ್ ಅಂಶವು ಒಂದು ಪಾಯಿಂಟ್ ಮೂರು ಪರಿಗಣಿಸಿದಲ್ಲಿ ಸರ್ಕಾರಿ ನೌಕರರು ತುಟ್ಟಿ ಭತ್ಯೆ ಮತ್ತು ತುಟ್ಟಿ ಪರಿಹಾರವಾಗಿ ಶೇಕಡ ಮೂರರಷ್ಟು ಏರಿಕೆ ಪಡೆಯುತ್ತಾರೆ. ಈ ಹಿಂದೆ ಅಂದರೆ ಜನವರಿಯ ತುಟ್ಟಿ ಭತ್ಯೆ ಮಾರ್ಚ್ನಲ್ಲಿ ಶೇಕಡ ನಾಲ್ಕರಷ್ಟು ಹೆಚ್ಚಿಸಲಾಗಿತ್ತು. ಅದಕ್ಕೂ ಮೊದಲು ಶೇಕಡ ನಲವತ್ತಾರರಷ್ಟು ಇದ್ದ ತುಟ್ಟಿ ಭತ್ಯೆ ಮಾರ್ಚ್ನಲ್ಲಿ ಶೇಕಡ ನಲವತ್ ನಾಲ್ಕರಷ್ಟು ಏರಿಕೆ ಕಂಡು ಅದರ ಪ್ರಮಾಣ ಐವತ್ತಕ್ಕೆ ತಲುಪಿತು. ಇದೀಗ ಮತ್ತೆ ಮೂರರಷ್ಟು ಏರಿಕೆ ಮಾಡುವ ಸಾಧ್ಯತೆ ಇದ್ದು, ಈಗ ಅದರ ಪ್ರಮಾಣ ಒಟ್ಟು ಶೇಕಡ ಐವತ್ಮೂರಕ್ಕೆ ಏರಿಕೆಯಾಗಲಿದೆ. ಈ ಏರಿಕೆ ನೌಕರರಿಗೆ ಲಾಭ ತಂದುಕೊಡಲಿದೆ. ಜುಲೈ ತುಟ್ಟಿ ಭತ್ಯೆ ಶೇಕಡ ಐವತ್ಮೂರಕ್ಕೆ ಏರಿಕೆಯಾದಾಗ ನೌಕರರ ಮೂಲ ವೇತನ, ಮನೆ ಬಾಡಿಗೆ ಭತ್ಯೆ ಹಾಗೂ ಇತರ ನೌಕರರಿಗೆ ಸಿಗುವ ಹಲವು ಭತ್ಯೆಗಳಲ್ಲೂ ಏರಿಕೆಯಾಗುತ್ತವೆ. ಜುಲೈನಲ್ಲಿ ನೌಕರರಿಗೆ ಸಿಗಬೇಕಾಗಿದ್ದ ತುಟ್ಟಿ ಭತ್ಯೆ ಒಂದೂವರೆ ತಿಂಗಳು ಕಳೆದರೂ ದೊರೆತಿಲ್ಲ. ಜನವರಿಯಲ್ಲೂ ಕೂಡ ಒಂದೂವರೆ ತಿಂಗಳ ಕಾದ ನೌಕರರಿಗೆ ಮಾರ್ಚ್ನಲ್ಲಿ ತುಟ್ಟಿ ಭತ್ಯೆ ಘೋಷಣೆ ಮಾಡಿ ಸಿಹಿ ಸುದ್ದಿ ನೀಡಿತು. ಈಗ ಸೆಪ್ಟೆಂಬರ್ ಅಂತ್ಯದೊಳಗೆ ನೌಕರರಿಗೆ ಶುಭ ಸಮಾಚಾರ ಸಿಗುವ ಸಾಧ್ಯತೆ ಹೆಚ್ಚಳವಾಗಿದೆ. ಯಾವುದಕ್ಕೂ ಸೆಪ್ಟೆಂಬರ್ ಇಪ್ಪತ್ತೈದರ ತನಕ ನೌಕರರು ತಾಳ್ಮೆಯಿಂದ ಕಾಯಬೇಕಷ್ಟೇ. ಯಾವಾಗ ಅಧಿಕೃತ ಘೋಷಣೆ, ಎಷ್ಟು ಏರಿಕೆ ಎಂಬೆಲ್ಲ ಮಾಹಿತಿ ಶೀಘ್ರದಲ್ಲೇ ಕೇಂದ್ರ ಸಚಿವ ಸಂಪುಟ ಸಭೆ ನಡೆದ ನಂತರ ಹೊರಬೀಳಬಹುದು.
ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.